ಏನು ಸರ್ ಇದು ಗಲ್ ಬ್ಲಾಡರ್ ಕ್ಯಾನ್ಸರ್ ಅಂತಂದರೆ ಏನು, ಯಾವ ಕಾರಣಕ್ಕಾಗಿ, ಅಥವಾ ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದನ್ನೆಲ್ಲ ಕೇಳಿದ್ದೀವಿ, ಯಾವ ಕಾರಣಕ್ಕಾಗಿ ಮನುಷ್ಯರ ದೇಹದಲ್ಲಿ ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ?
ಪಿತ್ತಕೋಶ ಅಥವಾ ಗ್ಯಾಲ್ ಬ್ಲಾಡರ್ ಅನ್ನೋದು ನಮ್ಮ ಆರ್ಗನ್ನು, ನಮ್ಮ ಬಾಡಿಯಲ್ಲಿ ಕೊಬ್ಬಿನಾಂಶ ಕರಗಿಸೋಕ್ಕೆ ಬೇಕಾಗಿರುವಂಥ ಆರ್ಗನ್. ಸೊ ಯೂಶ್ವಲಿ ತುಂಬ ಜನಕ್ಕೆ ಊಟದಲ್ಲಿ ಕೊಬ್ಬಿನಾಂಶ ಜಾಸ್ತಿ ತೊಗೊಂಡಾಗ, ಸ್ವಲ್ಪ ಮೋ ತುಂಬ ಒಬೇಸ್ ಆಗಿದೆ ಅಂದರೆ ತುಂಬ ದಪ್ಪ ಆಗಿದ್ದಾಗ ಅವ್ರಿಗೆ ಗ್ಯಾಲ್ ಬ್ಲಾಡರ್ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ. ಯೂಶ್ವಲಿ ಅದು ಒಂದೊಂದು ಸಲ ಆಪ್ರೇಷನ್ ಮಾಡಿ ತೆಗಿಬೋದು, ನ್ಯಾಚುರಲ್ ಆಗಿ ಅದು ಕರಗ್ಬಿಟ್ಟು ಹೋಗ್ಬೋದು. ಈಗ ನಾವು ಏನು ಕೇಳ್ತಿದ್ದೀವಿ ಪಿತ್ತಕೋಶ ಕ್ಯಾನ್ಸರ್ ಅನ್ನೋದು ಅದೇ ಥರ ಕ್ಯಾನ್ಸರು, ಅದು ಪಿತ್ತಕೋಶದಲ್ಲಿ ಬರೋದು. ಅದು ಸೇಮ್, ಅಂದರೆ ತುಂಬ ದಪ್ಪ ಇರೋರು, ತುಂಬ ಫ್ರೈಡ್ ಫುಡ್ಸು ಎಲ್ಲ ತಿನ್ನೋರು, ಸ್ವಲ್ಪ ಜನಕ್ಕೆ ಜೆನೆಟಿಕ್ಕಾಗಿ ಬರೋದಂಥ ಚಾನ್ಸಸ್ ಇರುತ್ತೆ. ಇದು ಪಿತ್ತಕೋಶ ಕ್ಯಾನ್ಸರ್ ಆಗೋದ್ರಿಂದ ಅದು ಪಿತ್ತ ಪಿತ್ತ ಬ್ಲಾಕ್ ಆದರೆ ಜಾಂಡೀಸ್ ಆಗ್ಬೋದು, ಹೊಟ್ಟೆ ನೋವು ಆಗ್ಬೋದು, ಅಥವಾ ತುಂಬ ಸ್ಟ್ರೈನ್, ತೂಕ ಇಳಿಬೋದು, ತೂಕ ವೇಟ್ ಲಾಸ್ ಆಗ್ಬೋದು. ಈ ಥರ ತೊಂದರೆಗಳಿಂದ ಅವ್ರಿಗೆ ಗೊತ್ತಾಗುತ್ತೆ ಕ್ಯಾನ್ಸರ್ ಇದೆ ಅಂತ.
ಓಕೆ, ಇನ್ನು ಪಿತ್ತಕೋಶದ ಕ್ಯಾನ್ಸರ್ ಮನುಷ್ಯನಲ್ಲಿ ಕಾಣಿಸ್ಕೊಳ್ಳುತ್ತಲ್ವಾ, ಅದಕ್ಕೆ ಯಾವ ರೀತಿಯಾಗಿ ಸಿಂಪ್ಟಮ್ಸ್ ಮನುಷ್ಯರಲ್ಲಿ ಗೊತ್ತಾಗುತ್ತೆ? ಅಂದರೆ ಇವಾಗ ಪಿತ್ತಕೋಶದ ಕ್ಯಾನ್ಸರ್ ಆಗಿದೆ, ಯಾವ ಕಾರಣಕ್ಕಾಗಿ ಇದು ಮನುಷ್ಯರಲ್ಲಿ ಆಗುತ್ತೆ? ಬರೀ ಏನು ವೆಯ್ಟ್ ಜಾಸ್ತಿ ಆಗೋದ್ರಿಂದ ಮಾತ್ರ ಆಗುತ್ತೆ? ಯಾಕಂತಂದರೆ ಸ್ಟೋನ್ ಆಗೋದು ಕಾಮನ್ ಆಗಿರುತ್ತೆ, ಬಟ್ ಕ್ಯಾನ್ಸರ್ ಆಗಿ ಹೇಗೆ ಕನ್ವರ್ಟ್ ಆಗುತ್ತೆ ಸರ್ ಇದು?
ಸೊ ಮೋಸ್ಟ್ ಆಫ್ the ಪಿತ್ತಕೋಶದಲ್ಲಿ ಸ್ಟೋನಿಂದನೂ cancer ಆಗೋ ಚಾನ್ಸಸ್ ಇರುತ್ತೆ. ಸೊ ಎಷ್ಟೋ ಜನಕ್ಕೆ ಸ್ಟೋನ್ ಆಪ್ರೇಷನ್ ಮಾಡೋಕ್ಕೆ ಹೋದಾಗ ಕ್ಯಾನ್ಸರ್ ಗೊತ್ತಾಗುತ್ತೆ. ಸೊ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಆಪ್ರೇಷನ್ ಮಾಡಿ ಸ್ಯಾಂಪಲ್ ಕಳಿಸಿದ್ರಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ನಾವು ಇನ್ಸಿಡೆಂಟಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಗೊತ್ತಾಗಲ್ಲ, ಬಂದಮೇಲೆ ಬರುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಬೇರೆ ತೊಂದರೆ, ಅದು ಹೇಳಿದ ಜಾಂಡೀಸ್ ಆಗಲಿ, ವೇಟ್ ತೂಕ ಇಳಿಯೋದಾಗಲಿ, ಹೊಟ್ಟೆ ನೋವು ಬರುತ್ತೆ. ಅದು ಅದು ರೈಟ್ ಕಡೆ ತುಂಬ ಡೀಪ್ ಉಸಿರು ತೊಗೊಂಡಾಗ ಅಥವಾ ಏನಾದರೂ ಕೆಲಸ ಮಾಡೋ ಮುಂದೆ ಗೊತ್ತಾಗುತ್ತೆ. Shoulder pain, right shoulder pain ಬರುತ್ತೆ. ಅದರಿಂದ ಜನಕ್ಕೆ ತೊಂದರೆ ಆಗುತ್ತೆ. ಅದನ್ನು ಚಿಕಿತ್ಸೆ ಮಾಡಿದಾಗ ಕ್ಯಾನ್ಸರ್ ಗೊತ್ತಾಗುತ್ತೆ.
ಈ ಗಲ್ ಬ್ಲಾಡರ್ ಕ್ಯಾನ್ಸರ್ ಬಂದಾಗ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂತಂದರೆ, ಪಿತ್ತಕೋಶವನ್ನೇನು ಅಂದರೆ, ಯಾಕಂದರೆ ಮಹಿಳೆಯರಿಗೆ ಗರ್ಭಕೋಶದ ಕ್ಯಾನ್ಸರ್ ಬಂದಾಗ ಗರ್ಭಕೋಶವನ್ನು ರಿಮೂವ್ ಮಾಡಬಹುದು. ರಿಮೂವ್ ಮಾಡಿದ ನಂತರವೂ ಮಹಿಳೆಯರು ಏನು ಅವರ ಜೀವನ ಚೆನ್ನಾಗೇ ನಡೆಯುತ್ತೆ. ಬಟ್ ಪಿತ್ತಕೋಶದ ಕ್ಯಾನ್ಸರ್ ಬಂದಾಗ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಬೋದು?
ಯೂಶ್ವಲಿ ಪಿತ್ತಕೋಶದ ಕ್ಯಾನ್ಸರು ನಾಲ್ಕು ಸ್ಟೇಜ್, ಎಲ್ಲ ಕ್ಯಾನ್ಸರ್ಗೂ ನಾಲ್ಕು ಸ್ಟೇಜ್ ಅಂತ ಹೇಳ್ತೀವಿ. ಫಸ್ಟು ಮೂರು ಸ್ಟೇಜು ಆಪ್ರೇಷನ್ ಮಾಡ್ಬೋದು. ಅಂದರೆ ಕರ ಅದು ಪಿತ್ತಕೋಶ ಆರ್ಗನ್ನ ತೆಗೆದ್ರೆ, ಲಿಂಫ್ ನೋಡ್ಸ್ ಎಲ್ಲ ತೆಗೆದ್ರೆ ಅದು ಒಂದು ದೊಡ್ಡ ಒಳ್ಳೆ ಸರ್ಜರಿ ಆಗುತ್ತೆ. ಅದ್ರ ಮೇಲೆ ಸ್ವಲ್ಪ ಕೀಮೋಥೆರಪಿ, ರೇಡಿಯೇಷನು ಏನಾದರೂ ಬೇಕಾದರೆ ಕೊಟ್ಟರೆ ಅದರಿಂದ ಒಂದು almost seventy to eighty percent ಜನಕ್ಕೆ ವಾಸಿಯಾಗುತ್ತೆ. ಬಟ್ ಯೂಶ್ವಲಿ ಅದು ಅಡ್ವಾನ್ಸ್ ಆಗಿದೆ, ತುಂಬ ಅದು ಲಿವರ್ಗೆ ಅಂಟ್ಕೊಂಡಿದ್ರೆ ಅಥವಾ ಅದು ಬೇರೆ ಕಡೆ ಸ್ಪ್ರೆಡ್ ಆಗಿದರೆ ತುಂಬ ಕಷ್ಟ ಆಗುತ್ತೆ. ಆವಾಗ ನಾವು ಬರೀ ಔಷಧಿ ಕೊಟ್ಟು ಕರಗಿಸ್ತೀವಿ. ಅದನ್ನು ನಾವು ಅವ್ರ ನೋವು ಎಲ್ಲ ಕಮ್ಮಿ ಮಾಡಿ ಇರೋ ದಿವಸ ತೊಂದರೆ ಇಲ್ಲದೆ ಬದುಕೋ ಥರ ನೋಡ್ಕೋತೀವಿ. ಯೂಶ್ವಲಿ ಅದು ಒಂದೊಂದು ಸಲ ಆಪ್ರೇಷನ್ ಮಾಡಿ ತೆಗಿಬೋದು, ನ್ಯಾಚುರಲ್ ಆಗಿ ಅದು ಕರಗ್ಬಿಟ್ಟು ಹೋಗ್ಬೋದು. ಈಗ ನಾವು ಏನು ಕೇಳ್ತಿದ್ದೀವಿ ಪಿತ್ತಕೋಶ ಕ್ಯಾನ್ಸರ್ ಅನ್ನೋದು ಅದೇ ಥರ ಕ್ಯಾನ್ಸರು, ಅದು ಪಿತ್ತಕೋಶದಲ್ಲಿ ಬರೋದು. ಅದು ಸೇಮ್, ಅಂದರೆ ತುಂಬ ದಪ್ಪ ಇರೋರು, ತುಂಬ ಫ್ರೈಡ್ ಫುಡ್ಸು ಎಲ್ಲ ತಿನ್ನೋರು, ಸ್ವಲ್ಪ ಜನಕ್ಕೆ ಜೆನೆಟಿಕ್ ಆಗಿ ಬರೋದಂಥ ಚಾನ್ಸಸ್ ಇರುತ್ತೆ. ಇದು ಪಿತ್ತಕೋಶ ಕ್ಯಾನ್ಸರ್ ಆಗೋದ್ರಿಂದ ಅದು ಪಿತ್ತ ಪಿತ್ತ ಬ್ಲಾಕ್ ಆದರೆ ಜಾಂಡೀಸ್ ಆಗ್ಬೋದು, ಹೊಟ್ಟೆ ನೋವು ಆಗ್ಬೋದು, ಅಥವಾ ತುಂಬ ಸ್ಟ್ರೈನ್, ತೂಕ ಇಳಿಬೋದು, ತೂಕ ವೆಯ್ಟ್ ಲಾಸ್ ಆಗ್ಬೋದು. ಈ ಥರ ತೊಂದರೆಗಳಿಂದ ಅವ್ರಿಗೆ ಗೊತ್ತಾಗುತ್ತೆ ಕ್ಯಾನ್ಸರ್ ಇದೆ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.